ಹಲೋ,
ನಮಸ್ಕಾರ ಮನೋಜ್.
ನಮಸ್ಕಾರ ಸರ್. ಸರ್, ಇದು ಬೆಂಗಳೂರು ಕಮಿಷನರ್ ದಯಾನಂದ್ ಅವರನ್ನ ಸರ್ಕಾರ ಈಗ ಅಮಾನತ್ ಮಾಡಿದೆ, ಅಂದ್ರೆ ಸಸ್ಪೆಂಡ್ ಮಾಡಿದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಮನೋಜ್, ನಾನು ನಿನ್ನೆ ಕೂಡ ಬಹಳ ಕಡೆಗಳಲ್ಲಿ ಮಾತಾಡಿದೆ. ಏನ್ ನಡೀತಾ ಇದೆ ಅಂತ ಬಹುಶಃ ಸರ್ಕಾರಕ್ಕೆ ಅರ್ಥವಾಗ್ತಾ ಇದೆಯೋ ಅಥವಾ ಈ ವ್ಯವಸ್ಥೆಗೆ ಅರ್ಥವಾಗ್ತಾ ಇದೆಯೋ ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ. ನ್ಯಾಯಾಂಗ ತನಿಖೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಘನತೆವೆತ್ತ ಸಿದ್ದರಾಮಯ್ಯನವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ. ಆದ್ರೆ ನೇರಾನೇರವಾಗಿ ತಪ್ಪಿತಸ್ಥರು ಯಾರು, A1, A2, A3, A4, A5 ಯಾರು ಅನ್ನೋದು ರಾಜ್ಯದ ಜನಕ್ಕೆ ಬಹಳ ಚೆನ್ನಾಗಿ ಗೊತ್ತು. ರಾಜ್ಯದ ಜನರನ್ನ taken for granted or taken for a ride ಮಾಡ್ಕೊಳ್ಳೋದಿದೆಯಲ್ಲ, ಇದಕ್ಕಿಂತ ದೊಡ್ಡದಾದಂಥ ಡಿಸ್ಗ್ರೇಸ್ಫುಲ್ನೆಸ್ ಮತ್ತೊಂದು ಯಾವುದೂ ಇಲ್ಲ. ಪೊಲೀಸರು ಏನ್ ಮಾಡಿದ್ರು ರೀ? ಅವ್ರಿಗೆ ಮುಂಚೆನೆ ಮಾಹಿತಿ ಕೊಟ್ಟಿದ್ರ ಅಥವಾ ಪೊಲೀಸರಿಗೆ ಕರೆದು ಇವ್ರು ಕೇಳಿದ್ರ, ಸಾಧ್ಯವಾಗುತ್ತಾ ನಾವು ಈ ರೀತಿ ನಮ್ಮ ಪೊಲಿಟಿಕಲ್ ಆಂಬಿಷನ್ಗೋಸ್ಕರ, ಪೊಲಿಟಿಕಲ್ ಓವರ್ ಆಂಬಿಷನ್ಸ್ಗೋಸ್ಕರ, ಅಥವಾ ನಾವು ಏನೋ ತೋರ್ಪಡಿಸ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಈ ತರದ್ದೊಂದು ಏನೋ ಮಾಡ್ತಾ ಇದೀವಿ, ಒಂದು ಸರ್ಕಸ್ ಮಾಡಕ್ ಹೊರಟಿದೀವಿ, ಪೊಲೀಸರೇ how equipped are you, how prepared are you ಅಂತ ಕೇಳಿದ್ರೆ ಏನಾದ್ರು ಕರೆದ್ಬಿಟ್ಟು? ಅದು ಒಂದು ದೊಡ್ಡ ಪ್ರೋಟೋಕಾಲ್, ಅದು it comes under the system. Manoj, ನಾನು ನಿಮ್ಗೆ ಹೇಳ್ತೀನಿ ನೋಡಿ, ನಮ್ಮ ಪೊಲೀಸ್ ವ್ಯವಸ್ಥೆ ಬಹಳ ಬಲಿಷ್ಠವಾಗಿದೆ, ತುಂಬಾ ಚೆನ್ನಾಗಿದೆ. ನಮ್ಮ ಪೊಲೀಸರು ನನಗ್ ಬಂದಂತ ಮಾಹಿತಿ ಪ್ರಕಾರ ಸಂಡೇ ಮಾಡ್ಕೊಳ್ಳೋಣ, ಭಾನುವಾರ ಮಾಡ್ಕೊಳ್ಳೋಣ, ಇವಾಗ ಬೇಡ, ಯಾಕಂದ್ರೆ ಫ್ಯಾನ್ ಫ್ರೆನ್ಸಿ ಮೊಮೆಂಟ್ ಇತ್ತಲ್ಲ, ನಿಮಗ್ ಗೊತ್ತು. ಇನ್ನೇನ್ ಮ್ಯಾಚ್ ಶುರುವಾಗೋಕ್ಕಿಂತ ಮುಂಚೆನೆ ಜನ ಬಹಳ ಖುಷಿಯಲ್ಲಿ ತೇಲಾಡ್ತಾ ಇದ್ರು, ಕುಣಿತಾ ಇದ್ರು, ಕುಪ್ಪಳಿಸ್ತಾ ಇದ್ರು. ಬೆಂಗಳೂರಿನ ಬೀದಿ ಬೀದಿಗಳಲ್ಲಿ ದೀಪಾವಳಿ ಸಂಭ್ರಮ ಮ್ಯಾಚ್ ಮುಗಿದ ಮೇಲೆ, ರಾಜ್ಯದ ಬೀದಿ ಬೀದಿಗಳಲ್ಲಿ ದೀಪಾವಳಿಯ ಸಂಭ್ರಮ ಮ್ಯಾಚ್ ಮುಗಿದ ಮೇಲೆ, ಮತ್ತು ದೇಶದ ಹಲವು ಕಡೆಗಳಲ್ಲಿ RCB ಅಭಿಮಾನಿಗಳು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರು, ಮತ್ತು ಮ್ಯಾಚ್ ಗೆದ್ದ ನಂತರ ಮರುದಿನ ಬೆಳಗ್ಗೆ 5 ಗಂಟೆವರೆಗೂ ಕೂಡ ಆ ಫ್ಯಾನ್ ಮೊಮೆಂಟ್ ಇತ್ತು. ಯಾವ ತರ ಉನ್ಮಾದ ಇತ್ತು ಅದು ಸರ್ಕಾರ ಗೊತ್ತಿತ್ತಲ್ಲ, ವ್ಯವಸ್ಥೆ ಗೊತ್ತಿತ್ತಲ್ಲ. ಇದೆಲ್ಲವನ್ನು ಅರ್ಥಕೊಂಡು ಪೊಲೀಸ್ ಇಲಾಖೆ ನನಗ್ ಬಂದಂತ ಮಾಹಿತಿ ಪ್ರಕಾರ ಸಂಡೇ ಮಾಡ್ಕೊಳ್ಳೋಣ ಸರ್, ಒಂದ್ 3 ದಿನ 4 ದಿನ ಗ್ಯಾಪ್ ಕೊಡೋಣ ಅಂತ ಹೇಳಿತ್ತಂತೆ.
ಅಲ್ಲ ಸರ್, ಕೊನೆಗೂ ಇವರು ಏನು ಅಂದ್ರೆ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರು ಅನ್ನೋ ಹಾಗೆ ಪೊಲೀಸ್ ಇಲಾಖೆನೇ ಇವತ್ತು ಇವರು ಇದನ್ನ ಮಾಡಿ ಸಸ್ಪೆಂಡ್ ಮಾಡಿ ಎಲ್ಲ ಮಾಡಿದ್ರು ಸರ್ ಇವತ್ತು.
ಆದ್ರೆ ಹೇಳಿ, ಎಕ್ಸಾಕ್ಟ್ಲಿ ನಾನು ಅದನ್ನೇ ಮಾತಾಡ್ತಾ ಇರೋದು. ಬಹಳ ದುರಂತ.
ನೋಡಿ, ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ನೀಟಾಗಿ ಪ್ಲಾನ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಇದೆ. ನಮ್ಮ ಹತ್ರ ಸಿವಿಲ್ ಡಿಫೆನ್ಸ್ ಫೋರ್ಸಸ್ 27-28 ಸಾವಿರ ಜನ ಇಡೀ ಕರ್ನಾಟಕದಲ್ಲಿ ಇದ್ದಾರೆ.
ಹೌದು ಸರ್.
ಬೆಂಗಳೂರಿನಲ್ಲೇ 5,000 ರಿಂದ 6,000 ಜನ ಸಿವಿಲ್ ಡಿಫೆನ್ಸ್ ಫೋರ್ಸಸ್ ನವ್ರು ಇದ್ದಾರೆ, ಆಯ್ತಾ? ಈ ತರದೊಂದು ದೊಡ್ಡ ಕಾರ್ಯಕ್ರಮ ಆಗ್ಬೇಕು ಅಂತಂದ್ರೆ ಅದಕ್ಕೆ ಪ್ರಿಪೇರ್ಡ್ನೆಸ್ಗೆ, ಅದರ ಅಲರ್ಟ್ನೆಸ್ಗೆ ಸರಿಸುಮಾರು ಏನಿಲ್ಲ ಅಂತಂದ್ರೂ ಕೂಡ ಒಂದು ವಾರ, ಒಂದು 10 ದಿನಗಳ ಕಾಲಾವಕಾಶ ಟೈಮ್ ಬೇಕಾಗುತ್ತೆ. ನಮ್ಮ ಹತ್ರ ಪೊಲೀಸ್ ಇಲಾಖೆ ಹತ್ರ ಸಾವಿರಾರು ಬ್ಯಾರಿಕೇಡ್ಗಳಿದಾವೆ.
ಹೌದು ಸರ್. ಹೌದು ಸರ್.
ರೋಪ್ಸ್ ಅಂತ ಕರಿತೀವಲ್ಲ, ಅಂದ್ರೆ ಜನರನ್ನ ತಡೆಯೋದಕ್ಕೆ ಜನರನ್ನ ಒಂದು ರೋಪ್ ಮಾಡಿ ಒಂದು ಬ್ಯಾರಿಕೇಡ್ ಗಳನ್ನ ಹಾಕಿ ತಡೆದು ಜನ ಸಾಲ್ ಸಾಲಾಗಿ ನಿಂತ್ಕೊಳ್ಳಕ್ಕೆ ರೋಪ್ಗಳ ವ್ಯವಸ್ಥೆ ನಮ್ಮ ಹತ್ರ ಇದೆ, ಗೊತ್ತಾಯ್ತಾ?
ಹಾಂ ಸರ್.
ಆಮೇಲೆ ಸ್ಟ್ರೆಚರ್ಗಳು, ಯಾರಿಗಾದ್ರೂ ಏನಾದ್ರೂ ಗಾಯ ಆಯ್ತು, ಏನಾದ್ರೂ ಸಮಸ್ಯೆ ಆಯ್ತು ಅಥವಾ ಉಸಿರುಗಟ್ತು, ಈ ಸಂದರ್ಭದಲ್ಲಿ ಸ್ಟ್ರೆಚರ್ಗಳು, ಸಾವಿರಾರು ಸ್ಟ್ರೆಚರ್ಗಳು ನಮ್ಮ ಪೊಲೀಸ್ ಇಲಾಖೆ ಹತ್ರ ಇದೆ.
ಹ್ಮ್. ಹೌದು ಸರ್.
ಮೊನ್ನೆ ನಡೆದಂತ ಇನ್ಸಿಡೆಂಟ್ ನಲ್ಲಿ 8 ಆಂಬ್ಯುಲೆನ್ಸ್ ನಿಂತಿತ್ತು. 8 ಆಂಬ್ಯುಲೆನ್ಸ್, 3 ಲಕ್ಷ ಜನ ಬಂದಿದ್ದು.
ಹೌದು ಸರ್. ಹಾಂ ಸರ್.
3 ಲಕ್ಷ ಜನ ಇದ್ದಿದ್ದು ಎಷ್ಟು ಆಂಬ್ಯುಲೆನ್ಸ್ ಮನೋಜ್?
ಹಾಂ ಸರ್.
8.
ಹ್ಮ್.
ರೇಷೋ ಲೆಕ್ಕ ಹಾಕೊಳ್ಳಿ ನೀವು, ರೇಷೋ ತಗೊಳ್ಳಿ.
ಹ್ಮ್. ಹ್ಮ್.
ಅಂದ್ರೆ 3 ಲಕ್ಷ ಜನಕ್ಕೂ ಗಾಯ ಆಗ್ಬಿಡ್ತಾ ಇತ್ತು ಅಂತ ನಾನು ಹೇಳ್ತಾ ಇಲ್ಲ, ಬಟ್ 3 ಲಕ್ಷ ಜನಕ್ಕೆ 8 ಆಂಬ್ಯುಲೆನ್ಸ್ ಅಂದ್ರೆ ಏನಿತ್ತು?
ಹ್ಮ್. ಹ್ಮ್.
What an irony, what a pity. It is the failure of the system. ಅದಕ್ಕೆ ನೀವು ಬೆಂಗಳೂರು ಪೊಲೀಸ್ ಕಮಿಷನರ್ನ ನೀವು ಅಮಾನತ್ ಮಾಡ್ಬಿಟ್ಟು ನಾವು ಕೇಕೆ ಹಾಕ್ತೀವಿ, ರಣಕೇಕೆ ಹಾಕ್ತೀವಿ, ಕಮಾನ್ ನಾವೇನೋ ಸಾಧಿಸ್ಬಿಡ್ತೀವಿ ಅನ್ನೋ ತರದಲ್ಲಿ ನಾವು ನಡ್ಕೊಳ್ತೀವಿ ಅಂತಂದ್ರೆ ಇದಕ್ಕಿಂತ ಡಿಸ್ಗ್ರೇಸ್ಫುಲ್ನೆಸ್, ಇದಕ್ಕಿಂತ ಅಮಾನವೀಯ ಬೇರೆ ಇನ್ನೊಂದೇನಾದ್ರೂ ಇದೆಯೇನ್ರಿ? ಇದಕ್ಕಿಂತ ನಾಚಿಕೆಗೇಡ್ತನದು ಬೇರೆ ಇನ್ನೊಂದೇನಾದ್ರೂ ಇದೆಯೇನ್ರಿ ಮನೋಜ್?
ಇಲ್ಲ ಸರ್, ನಂದು ಒಂದು ಕ್ವಶನ್ ಏನು ಅಂದ್ರೆ ಸರ್, ಈ ಸರ್ಕಾರ ಇಷ್ಟು ತರಾತುರಿಯಲ್ಲಿ, ಅಂದ್ರೆ ಮೊನ್ನೆ ವಿರಾಟ್ ಕೊಹ್ಲಿ ಕಪ್ ಗೆದ್ದು ನೆಕ್ಸ್ಟ್ ಮೊಮೆಂಟ್ ಹೇಳಿದ್ರು, ನಾನು ಬೆಂಗಳೂರಲ್ಲಿ ನಾನು ಆ ಆನಂದನ ನೋಡಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳಿದ್ರು.
ತಪ್. ಹ್ಮ್
ಅದನ್ನ ಹೇಳಿದ್ಮೇಲೆ ಇವ್ರ ಕ್ರೆಡಿಟ್ಗಳಿಗೋಸ್ಕರ
ಹ್ಮ್ ಹ್ಮ್
ಅಲ್ಲಿದ್ದಿದ್ದು ಯಾರು ಸರ್? ಜಮೀರ್ ಅಹಮದ್ ಮಗ, DK Shivakumar ಅವರ ಸಂಬಂಧಿಕರು, ಆಮೇಲೆ ಸಿದ್ದರಾಮಯ್ಯ ಅವರ ಮೊಮ್ಮಗ.
ಹ್ಮ್ ಹ್ಮ್
ಇದನ್ನ ಬಿಟ್ರೆ ಬೇರೆ ಯಾರಿದ್ರು ಸರ್ ಅಲ್ಲಿ ಆ ಒಂದು ವಿಧಾನಸೌಧದ ಇದರಲ್ಲಿ?
ಹ್ಮ್ ನೋಡಿ, ಈ ದುರಂತದ ಬಗ್ಗೆನೆ ನನಗ್ ಬಹಳ ನೋವು ಅಂತ ಅನ್ಸೋದು. ಅದನ್ನ ಅವರ ಫ್ಯಾಮಿಲಿ ಫೋಟೋ ಸೆಲ್ಫಿಗಳಿಗೋಸ್ಕರ, ಇನ್ನೊಂದಕ್ಕೋಸ್ಕರ, ಏನನ್ನೋ ಪಡ್ಕೊಳ್ಬೇಕು ನಾನು ಅನ್ನುವ ಧಾವಂತಕ್ಕೋಸ್ಕರ ಈ ರೀತಿ ಅನ್ಪ್ರಿಪೇರ್ಡ್ ಆಗಿ ಜನರನ್ನ ಸಾಯಿಸಿದಿದೆಯಲ್ಲ, I would say it's a cold blooded murder of the people, of the innocent lives by the system. ಈ ವ್ಯವಸ್ಥೆಯಿಂದ ಆಗಿದ್ದಿದ್ದು. ನಾನು ಇದ್ರ ಬಗ್ಗೆ ಬಹಳ ಕಡೆ ಮಾತಾಡಿದ್ದೀನಿ.
ಸರ್, ಈ ವ್ಯವಸ್ಥೆಯಿಂದ ಆಗಿದೆ ಸರ್, ಬಟ್ ಪೊಲೀಸ್ ಕಮಿಷನರ್ನ ಅಥವಾ ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ನ ಅವ್ರನ್ನ ಎಲ್ಲರನ್ನು ಸಸ್ಪೆಂಡ್ ಮಾಡಿದ್ದು ಎಷ್ಟು ಸರಿ ಸರ್ ಅದು?
ಎಕ್ಸಾಕ್ಟ್ಲಿ. ನೋಡಿ, ವ್ಯವಸ್ಥೆ ಅಂತಂದ್ರೆ ಬರೀ ಸರ್ಕಾರ ಬರೋದಿಲ್ಲ ರೀ, ವ್ಯವಸ್ಥೆ ಅಂತಂದ್ರೆ the entire system ನಾನು ಮಾತಾಡೋದು. ಅದರಲ್ಲಿ ಪೊಲೀಸರು ಬರ್ತಾರೆ, ಮತ್ತೊಬ್ರು ಬರ್ತಾರೆ, ಮಗ್ದೊಬ್ರು ಬರ್ತಾರೆ. ಆದ್ರೆ ಆ ವ್ಯವಸ್ಥೆಯಲ್ಲಿ ಬರುವ ಯಾರ್ಯಾರು ಪಾಲುದಾರಿದ್ದಾರೆ ಅವ್ರಿಗೆ ಯಾರಿಗೂ ಕೂಡ ಸಮಯಾವಕಾಶನೂ ಕೂಡ ಕೊಡದೆ ಸಸ್ಪೆಂಡ್ ಮಾಡ್ಬಿಟ್ಟು ಕೇಕೆ ಹಾಕೋದಿದೆಯಲ್ಲ, ನಾನು ಅವಾಗ್ಲೇ ಹೇಳ್ದಂಗೆ, ಇದು ದುರಂತ. ಈ ದುರಂತ ಆಗಬಾರ್ದು. ಆಮೇಲೆ RCB management ನ ಯಾರೋ ಒಬ್ಬ ಮನುಷ್ಯನನ್ನ ಏರ್ಪೋರ್ಟ್ ಅಲ್ಲಿ ಅರೆಸ್ಟ್ ಮಾಡ್ತಾರಂತೆ. ಏನ್ RCB ಅವ್ರೇನ್ ಬಂದು ಕೇಳ್ಕೊಂಡಿದ್ರ? ನನ್ಗೆ ಗೊತ್ತಿಲ್ಲ. ಏನ್ ಕೇಳ್ಕೊಂಡಿದ್ರ ಹಿಂಗ್ ಮಾಡಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಮ್ಮನ್ನ ಒಳಗ್ ಕರ್ಸಿ ಹಿಂಗೆಲ್ಲಾ ಮಾಡಿ ವಿಧಾನಸೌಧದ ಮುಂದೆ ನಮ್ಗೆ ಹಿಂಗೆಲ್ಲಾ ಮಾಡಿ ಅಂತ ಏನಾದ್ರು ಕೇಳ್ಕೊಂಡಿದ್ರ? ಹಾ, ಅದು ಕೂಡ ಸೆಕ್ಯೂರಿಟಿ ಕಾಂಪ್ರಮೈಸ್ ಗಮನಿಸಿ, ಆ ವಿಧಾನಸೌಧದ ಮುಂದೆ ಕೂಡ ಹೇಗಾಯ್ತು ಅಂತ ಗಮನಿಸಿ. ಹೈಕೋರ್ಟ್ ಮೇಲೆ ಜನ ಕೂತ್ಕೊಂಡಿದ್ರು, 4-5 ಜನ.
ಹೌದು ಸರ್.
ಅವ್ರು ಬಿದ್ಗಿದ್ದಿದ್ರೆ ಏನಾಗ್ತಾ ಇತ್ತು ಅನ್ನೋದು ಎರಡನೇದಾದ್ರೆ, ಅದರ ಜೊತೆಗೆ ಸೆಕ್ಯೂರಿಟಿ ಎಂತ ಸೆನ್ಸಿಟಿವ್ ಝೋನ್, ಒಂದ್ ಕಡೆ ರಾಜಭವನ ಪಕ್ಕದಲ್ಲಿ, ಇಲ್ಲಿ ವಿಧಾನಸೌಧ ಎದುರುಗಡೆ ಹೈಕೋರ್ಟು, ಸಾವಿರಾರು ಜನ ಲಕ್ಷಾಂತರ ಜನ ಪ್ರತಿದಿನ ಓಡಾಡೋ ಜಾಗ, ಬೆಂಗಳೂರಿನ ಹೃದಯ ಭಾಗ, or I would say ಬೆಂಗಳೂರಿನ ಶ್ವಾಸಕೋಶ. ಹೌದಾ?
ಹೌದು ಸರ್, ಹೌದು.
ಅಲ್ಲಿ ಎಂತ ಸೆಕ್ಯೂರಿಟಿ ಕಾಂಪ್ರಮೈಸ್ ರೀ.
ಹ್ಮ್.
ಹಾ, ಏ ದೌಲತ್ಗಳ ಅವ್ರಿಗೆಲ್ಲಾನು, ಅಥವಾ ಏನ್ ಸರ್ಕಸ್ ಮಾಡಕ್ ಹೊರಟಿದ್ರ ಅವ್ರೆಲ್ರು, ಅಥವಾ ಇದರಿಂದ ಏನಾದ್ರು ಗಿಟ್ಟಿಸ್ಕೊಳಕ್ ಹೊರಟಿದ್ರ ಇವ್ರು ಎಲ್ರೂನು? ಅಷ್ಟು ಇದ್ದಿದ್ರೆ ಆಯ್ತಪ್ಪ, ಆ ಮೊಮೆಂಟ್ ನಲ್ಲೇ ಮಾಡ್ಬೇಕು ಅಂತ ಇದ್ದಿದ್ರೆ, ಸಾಮಾನ್ಯ ಆ ಮೊಮೆಂಟ್ ನಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ ನೋಡಿ. ಫ್ಯಾನ್ ಫ್ರೆಂಜಿ ಆಗಿರುವಾಗ, ಬಹಳ ಒಂದು ಉನ್ಮಾದದಲ್ಲಿರುವಾಗ ಮಾಡಬಾರ್ದು. ಒಂದ್ 3 ದಿನ 4 ದಿನ ಟೈಮ್ ಕೊಡ್ಬೇಕು ಅದಕ್ಕೆ. ಅವಾಗ ಒಂದ್ ಸ್ವಲ್ಪ ತಣ್ಣಗಾಗತ್ತೆ. ಪೊಲೀಸ್ ಇಲಾಖೆಗೂ ಕೂಡ ಪ್ರಿಪೇರ್ಡ್ನೆಸ್ ಮಾಡ್ಕೊಳ್ಳೋದಕ್ಕೆ, ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಅವ್ರಿಗೊಂದ್ ಸ್ವಲ್ಪ ಕಾಲಾವಕಾಶ ಸಿಗುತ್ತೆ, ನೀಟಾಗಿ ಮಾಡ್ಕೊಳ್ತಾರೆ. ಯಾಕೆ ಲಕ್ಷಾಂತರ ಜನ ಬಂದ ಕಾರ್ಯಕ್ರಮಗಳು ಬೆಂಗಳೂರಿನಲ್ಲಿ ನಡೆದಿಲ್ವಾ? ಎಲ್ಲೂ ಕೂಡ ಬೇರೆ ಬೇರೆ ದೊಡ್ಡ ದೊಡ್ಡ ಅವರು ಎಲ್ಲ ಬಂದಿರೋಂಥ ಕಾರ್ಯಕ್ರಮಗಳು ಬೆಂಗಳೂರಿನಲ್ಲಿ ನಡೆದೇ ಇಲ್ವಾ?
ಹೌದು. ಹ್ಮ್.
ರೋಡ್ ಶೋಗಳು ನಡೆದೇ ಇಲ್ವಾ ಬೆಂಗಳೂರಿನಲ್ಲಿ?
ಹ್ಮ್.
ರೋಡ್ ಶೋಗಳು ನಡೆದಾಗೆಲ್ಲ, ಅಥವಾ ಈ ಸರ್ಕಾರದ್ದೇ ಏನೋ ಶೋಗಳು ನಡೆದಾಗೆಲ್ಲ, ಅಥವಾ ಬೇರೆ ಯಾರ್ದೋ ಸರ್ಕಾರದ್ದೇ ಏನೋ ಶೋಗಳು ನಡೆದಾಗೆಲ್ಲ ಜನಕ್ಕೆ ಸಮಸ್ಯೆಗಳೇ ಉಂಟಾಗಿದೆಯಾ? ಇಲ್ಲ ಅಲ್ವಾ? ಸಾವಿರಾರು ಜನ, ಲಕ್ಷಾಂತರ ಜನ ಸೇರಿಲ್ವಾ? ಜನಕ್ಕೊಂದು ಆಸೆ ಇತ್ತು. ಅಫ್ಕೋರ್ಸ್ ನಾನು ಇದರಲ್ಲಿ 2-3 ಆಯಾಮಗಳಲ್ಲಿ ಮಾತಾಡ್ಬೇಕಾಗತ್ತೆ.
ಹ್ಮ್.
ಈ ಉನ್ಮಾದ ಎಷ್ಟು ಸರಿ, ಉನ್ಮಾದ ಎಷ್ಟು ಸರಿ ಅಲ್ಲ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾನೆ ಇದ್ದೀನಿ. ನನ್ನೊಳಗೆ ಮಂಥನಗಳಾಗ್ತಾನೆ ಇದೆ. ಅದೊಂದು ಪಕ್ಕಕ್ಕೆ ಇಡ್ತೀನಿ, ಒಂದು ಕ್ಷಣಕ್ಕೆ ನಾನು ಅದನ್ನ ಪಕ್ಕಕ್ಕೆ ಇಡ್ತೀನಿ, ಒಂದೇ ಒಂದು ಕ್ಷಣಕ್ಕೆ.
ಹೌದು.
ಆದ್ರೆ ಆ ಫ್ಯಾನ್ ಮೊಮೆಂಟ್ ಇದ್ದ ಸಂದರ್ಭದಲ್ಲಿ ಯೋಚನೆ ಮಾಡ್ಬೇಕಾಗಿದ್ದಿದ್ದು ಏನು?
ಹ್ಮ್.
ಆಯ್ತು, ಅಟ್ಲೀಸ್ಟ್ ಇವರು ಜನನ್ನ ಇವರು ಹೀಗೆಲ್ಲ ಮಾಡ್ಬೇಕು ಅಂತಿದ್ದ ಸಂದರ್ಭದಲ್ಲಿ ಅಟ್ಲೀಸ್ಟ್ ಏರ್ಪೋರ್ಟ್ ಇಂದ ಬೇರೆ ಯಾವ್ದೋ ಜಾಗದವರೆಗೂ ಕೂಡ ಒಂದು ರೋಡ್ ಶೋ ಮಾಡಿ ಅಲ್ಲಿಗೆ ಮುಗಿಸ್ಬೋದಾಗಿತ್ತಲ್ಲ. ಅದನ್ನ ಜನರನ್ನ ಆ ಕಡೆ ಈ ಕಡೆ ಬದಿಗ್ ನಿಲ್ಸ್ಬಿಟ್ಟು, ರೋಪ್ಗಳನ್ನ ಹಾಕ್ಬಿಟ್ಟು, ಬ್ಯಾರಿಕೇಡ್ಗಳನ್ನ ಹಾಕ್ಬಿಟ್ಟು
ಹ್ಮ್. ಹ್ಮ್.
ಜನರನ್ನ ಆರಾಮಾಗಿ ಎಲ್ಲ ಅವರ ಫ್ಯಾನ್ಸ್ಗಳು ಎಲ್ಲರೂ ಕೂಡ ಅವರ ನೆಚ್ಚಿನ ಕ್ರಿಕೆಟಿಗರನ್ನ ನೋಡೋದಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೋದಾಗಿತ್ತಲ್ಲ. ಅವಾಗ ಏನಾಗಿರ್ತಾ ಇತ್ತು ಹೇಳಿ, ಜನ ಡಿಸ್ಪರ್ಸ್ ಆಗಿರ್ತಾ ಇದ್ರು, ಜನ ಒಂದೇ ಕಡೆ ಸೇರ್ತಿರ್ಲಿಲ್ಲ. ಅರ್ಥ ಆಯ್ತಾ?
ಅದೇ sir, last time T20 World Cup ಗೆದ್ದಾಗ ಬಾಂಬೆಯಲ್ಲಿ ಇಂಡಿಯನ್ ಟೀಮ್ ನ welcome ಮಾಡ್ಕೊಂತು ಗೊತ್ತಾ ಸರ್, ಆಗಿನ ಸರ್ಕಾರ.
ಹಾ ಹ್ಮ್ ಹ್ಮ್
ಸೊ ಹಂಗ ಮಾಡಿದ್ರು ಆಗಿರೋದು.
ಎಕ್ಸಾಕ್ಟ್ಲಿ.
ಇವ್ರ ತೆವಲು, ಇಲ್ಲ ಸರ್, ನಾನು ಈ ಪದನ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ತೆವಲು ಅಂತ ಅಂದ್ರೆ, ಇವ್ರ ಮಕ್ಕಳು ಮೊಮ್ಮಕ್ಕಳು ಇವರ ಫೋಟೋಗ್ರಾಫ್ಗೋಸ್ಕರನೇ ವಿಧಾನಸೌಧದ ಮುಂದೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು.
ಹ್ಮ್ ಹ್ಮ್
ಆ ಜನರಿಗೆ ವಿಧಾನಸೌಧದ ಮುಂದೆ ಇರುತ್ತೋ ಅಥವಾ KSCA ಇರುತ್ತೋ ಅಥವಾ ಎಲ್ಲಿರುತ್ತೆ ಅನ್ನೋದೇ ಗೊತ್ತಿಲ್ಲ. ಸರಿಯಾದ ಮಾಹಿತಿ ಇಲ್ಲದೇನೆ ಇವರು ಇದನ್ ಆ ಪ್ರೋಗ್ರಾಮ್ ನ ಅರೇಂಜ್ ಮಾಡಿದ್ರು ಸರ್. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಾವೀಗ ಅದೇ ಮನೋಜ್ ಪೋಸ್ಟ್ ಮಾರ್ಟಮ್ ಮಾಡ್ತಾ ಹೋದ್ರೆ, ಘಟನೆಯ ಪೋಸ್ಟ್ ಮಾರ್ಟಮ್ ಮಾಡ್ತಾ ಹೋದ್ರೆ ಲ್ಯಾಕ್ಯುನಾಗಳು ಅಂತ ಏನ್ ಕರಿತೀವಿ ನಾವು, ಅಥವಾ ನೆಗೆಟಿವ್ಸ್ ಅಂತ ಏನ್ ಕರಿತೀವಿ, ನಮಗೊಂದು ಸಾವಿರ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದೆಲ್ಲ ಆದ್ಮೇಲೆ ನಡೆದುಕೊಂಡಂತ ರೀತಿ ಇದೆಯಲ್ಲ, ದುರಂತದ ಗೂಡು, ಅದು ದುರಂತದ ಗೂಡು, ಇನ್ಸೆನ್ಸಿಟಿವಿಟಿ ಇದೆಯಲ್ಲ, ಬಹಳ ಬಹಳ ನಾಚಿಕೆಗೇಡ್ತನ ಅದು ಇನ್ಸೆನ್ಸಿಟಿವಿಟಿ.
ಹೌದು ಹ್ಮ್ ಹ್ಮ್
ಯಾರೋ ಟ್ವಿಟರ್ನಲ್ಲಿ ಪೋಸ್ಟ್ ಹಾಕೊಂಡ 7:45 ಓ ನಾನು ಕೊಹ್ಲಿ ಜೊತೆ ಫೋಟೋ ತೆಗೆಸ್ಕೊಂಡೆ, ದುರಂತ ಆಗಿ 11 ಜನ ಸತ್ತೋಗಿದ್ದಾರೆ, 35-40 ಜನ ಕಾಲ್ ತುಳಿತಕ್ಕೆ ಪಾಪ ಅವರು ಬಲಿಯಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
7:45ಕ್ಕೆ ರಾಜ್ಯದ ಗಣ್ಯ ಸಚಿವರೊಬ್ರು ಅದನ್ನ ಟ್ವಿಟರ್ನಲ್ಲಿ ಹಾಕೊಳ್ಳೋದು,
ಜಮೀರ್ ಅಹಮದ್ ಅವರು ಸರ್.
ಎಕ್ಸ್ ನಲ್ಲಿ ಹಾಕೊಳ್ಳೋದು, ಎಕ್ಸ್ ಫಾರ್ಮರ್ಲಿ ಟ್ವಿಟರ್, ನಾವು ಎಕ್ಸ್.
ಹ್ಮ್ ಹ್ಮ್
ಇಲ್ಲ ರೀ, ಇದು ನನ್ಗೆ ಗೊತ್ತಾಗ್ತಾ ಇಲ್ಲ ರೀ.
ಹ್ಮ್
ನಾನು ಇದನ್ನೇ ಮಾತಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಿನ್ನೆ ಆಯ್ತು, ಮೊನ್ನೆ ಆಯ್ತು,
ಹ್ಮ್
ನಿನ್ನೆ ಅಂತೂ ಸರಿಸುಮಾರು ಇದ್ರ ಬಗ್ಗೆ ಬಹಳ ಚರ್ಚೆಗಳು ನಡೆದೋಯ್ತು, ಎಲ್ಲ ಆಯಾಮಗಳಲ್ಲಿ ನಡೆದೋಯ್ತು.
ಹ್ಮ್ ಹ್ಮ್ ಹ್ಮ್.
ಪೊಲೀಸ್ ಇಲಾಖೆಗೆ ಒಂದ್ ಸ್ವಲ್ಪ ಟೈಮ್ ಆದ್ರೂ ಕೊಡ್ಬೇಕಾಗಿತ್ತು, ಒಂಚೂರು ಟೈಮ್ ಕೊಡ್ಬೇಕಾಗಿತ್ತು ರೀ, ಒಂದ್ 3 ದಿನ ಟೈಮ್ ಕೊಡ್ಬೇಕಾಗಿತ್ತು ಅವ್ರಿಗೆ.
ಹೌದು. ಹ್ಮ್ ಹ್ಮ್
ಇಲ್ವಂತೆ, ಯಾರೋ ಔಟ್ ಆಫ್ ಕಂಟ್ರಿ ಪ್ಲೇಯರ್ಸ್ ಎಲ್ಲ ಅವರು ಅವ್ರ ಊರಿಗೆ ಹೋಗ್ಬೇಕಾಗಿತ್ತಂತೆ, ಅದಕ್ಕೆ ಅವ್ರಿಗೆ ಆಗ್ಲಿಲ್ವಂತೆ.
ಹ್ಮ್ ಹ್ಮ್
ವಿರಾಟ್ ಕೊಹ್ಲಿ ಅವರು ಮುಂಬೈಗೆ ಹೋಗ್ಬಿಟ್ಟು ಪಟ್ ಅಂತ ಲಂಡನ್ಗೆ ಹೋಗ್ಬೇಕಾಗಿತ್ತಂತೆ, ಅವ್ರಿಗೆ ಆಗ್ಲಿಲ್ವಂತೆ. ಅದಕ್ಕೋಸ್ಕರ ಇವರು they wanted to encash, ಗೆಬರ್ಕೊಳ್ಳೋಣ, ಎಷ್ಟಾಗುತ್ತೋ ಅಷ್ಟು ಗೆಬರ್ಕೊಂಬಿಡೋಣ ಅಂತ.
ಹ್ಮ್. ಸರ್, ಈ ಒಂದು ಇದರಲ್ಲಿ ಸರ್ಕಾರ ಪ್ರಚಾರದ ತೆವಲಿಗೆ ಎಷ್ಟು ಬಿತ್ತು ಅಂತ ನಿಮ್ಗೆ ಅನ್ಸತ್ತೆ ಸರ್?
ಎಷ್ಟು
ಅಲ್ಲ, ಸರ್ಕಾರ ಪ್ರಚಾರದ ತೆವಲಿಗೆ ಎಷ್ಟು ಹಪಹಪಿಸ್ತು ಅಂತ ನಿಮ್ಗೆ ಅನ್ಸತ್ತೆ ಸರ್?
ಎಂಟೈರ್ಲಿ ಕಂಪ್ಲೀಟ್ಲಿ ಎಷ್ಟು ಅಂದ್ರೆ 100 out of 100, 100ಗೆ 100. ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ ಇಲ್ಲಿವರೆಗೂ, 100 out of 100 and there is no other say.
ಹ್ಮ್ hmm ಹ್ಮ್
ಅವರು ಅಹಮದಾಬಾದ್ನಲ್ಲಿ ಆಗ್ಲೇ ಕೊಟ್ಟಿದ್ದ ಕಪ್ಪನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮತ್ತೆ ಎತ್ಕೊಡೋದು ಆಯ್ತಾ.
ಹ್ಮ್ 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 ಹ್ಮ್
ರಾಜ್ಯದ ಪ್ರಭಾವಿ ರಾಜಕಾರಣಿ ಒಬ್ರು
ಹ್ಮ್
ಸರ್ಕಾರಿ ಕಾರ್ಗೆ RCB flag ಹಾಕೊಂಡು ಹೋಗೋದು, ಆಯ್ತಾ?
ಹ್ಮ್.
ಸರ್ಕಾರಿ ಕಾರ್ಗೆ, ನಾಟ್ ಅವರ ಮನೆ ಕಾರ್ಗಲ್ಲ, ನೆನ್ಪಿಟ್ಕೊಳ್ಳಿ, ನಾನು ಹೇಳ್ತಾ ಇರೋದು ಸರ್ಕಾರಿ ಕಾರ್ಗೆ.
ಹ್ಮ್.
ಓಕೆ, I don't know. ನೀವು ಸರ್ಕಾರ ಪ್ರಚಾರಕ್ಕೆ ಎಷ್ಟು ಬಿತ್ತು ಅಂತಂದ್ರೆ 100 200 ಅಥವಾ 100 1000.
ಹ್ಮ್. ಸರ್, ಆಮೇಲೆ ನಮ್ಮ ವಿರೋಧ ಪಕ್ಷದವರು ಮಾತಾಡ್ತಾರೆ, ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮಾತಾಡಿದ್ರು.
ನೀವು ಹ್ಮ್ ಹ್ಮ್
ಅವ್ರದ್ದು ನಾನು ಸ್ಟೇಟ್ಮೆಂಟ್ ಕೇಳಿಸ್ಕೊಂಡೆ. ನಾವು ಅಪ್ಪು ಅವರ ಸಾವಿನ ಕಾರ್ಯಕ್ರಮನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ವಿ ಅಂತ. ಅದಕ್ಕೂ ಇದಕ್ಕೂ ಹೋಲ್ಸಕ್ಕಾಗತ್ತಾ ಸರ್?
ರಾಜಕೀಯ ಪಕ್ಷದವರು ಅವರವರ ಬೆಳೆ ಬೇಯಿಸ್ಕೊಳ್ಳೋಕೋಸ್ಕರ ಸಾವಿರಾರು ಮಾತಾಡ್ತಾರೆ ಮನೋಜ್.
ಹ್ಮ್. ಹಾ ಸರ್.
ಬಟ್ ನಾವು ಅದೆಲ್ಲವನ್ನು ಬದಿಗಿಟ್ಬಿಟ್ಟು ನಿಜವಾಗ್ಲೂ ಹೇಳ್ತೀನಿ,
ಹ್ಮ್. ಹ್ಮ್.
ಈ ದುರಂತ ನಡಿಬಾರ್ದಾಗಿತ್ತು.
ಹ್ಮ್.
ಇನ್ನೊಂದು 19th edition of IPL ನ ನಾನು ಬಹುಶಃ ಸತ್ತವರ ಮನೆಗಳ ಕಣ್ಗಳಲ್ಲಿ ನೀವೇನಾದ್ರೂ ನೋಡ್ಬಿಟ್ರೆ, ಅವರ ಕಣ್ಗಳ ರೂಪದಲ್ಲಿ ನೋಡ್ಬಿಟ್ರೆ ನಮ್ಗೊಂದು ಹೊತ್ತಿನ ಊಟ ಸೇರಲ್ಲ ರೀ, ನಮ್ಗೆ ಒಂದ್ ನೀರ್ ಕುಡಿಬೇಕು ಅಂತ ಅನ್ಸಲ್ಲ.
ಹ್ಮ್. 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 ಹ್ಮ್.
ಇದು ರಾಜಕೀಯ, ಯಾ ಟ್ರೂ, ಒಂದು ಪಾರ್ಟ್. ರಾಜಕೀಯದವ್ರು ಅವ್ರು ಮಾತಾಡ್ಕೊಳ್ತಾರೆ, ರಾಜಕೀಯದವ್ರು ಇವ್ರು ಮಾತಾಡ್ಕೊಳ್ತಾರೆ. But this is disgraceful.
hmm. Sir, ಇದು ಯಾವ
ನನಗೆ ಮಾತಾಡೋದಕ್ಕೆ ಬಹಳ ದುಃಖ ಆಗತ್ರಿ, ನನಗೆ ಹೃದಯ ತುಂಬಿ ಬರತ್ರಿ, ಕಣ್ಣೀರಾಗ್ಬಿಡತ್ತೆ.
ಇಲ್ಲ ಸರ್, ಯಾವ ಲೆವೆಲ್ಗೆ ನಮ್ಮ ಸರ್ಕಾರ ಲಜ್ಜೆಗೆಟ್ಟು ನಿಂತಿದೆ ಅಂದ್ರೆ ಅದನ್ನ ಕೊನೆಗೆ ತಗೊಂಡೋಗಿ ಜನಗಳ ಮೇಲೆ ಹಾಕ್ತಾ ಇದಾರೆ, ನೀವ್ ಯಾಕೆ ಬರ್ಬೇಕಾಗಿತ್ತಲ್ಲಿ?
ಜನರ ಮೇಲೆ ಹಾಕಿದ್ ಬಿಡ್ರಿ, 11 ಜನ ಸತ್ತೋದ್ರ ಮೇಲೆ ಹಾಕ್ಲಿಲ್ವಲ್ರಿ.
ಹ್ಮ್. ಹ್ಮ್. ಇಲ್ಲ, ಅವ್ರ ಮೇಲೆ ಹಾಕ್ತಾ ಇದಾರೆ, ಅವ್ರ ಯಾಕೆ ಅಲ್ಲಿ ಬರ್ಬೇಕಾಗಿತ್ತು?
ಓ, ಅವ್ರ ಮೇಲೆ FIR ಮಾಡ್ಬಿಡ್ತಾರೇನೋ ಸತ್ತೋದ್ರು ಅಂತ.
ಮನೇಲಿ ಕುತ್ಕೊಂಡು ನೋಡಕ್ ಆಗ್ತಾ ಇರ್ಲಿಲ್ವಾ ಅವ್ರಿಗೆ? ಅವ್ರ ಮನೇಲಿ ಟಿವಿ ಇರ್ಲಿಲ್ವಾ? ಈ ತರದ ಮಾತುಗಳಿಗೆ ಏನ್ ಹೇಳ್ತೀರಿ ಸರ್ ನೀವು?
ನೋಡಿ, ಜನರದ್ದು ಒಂದಿಷ್ಟು ರೆಸ್ಪಾನ್ಸಿಬಿಲಿಟಿಯ ಬಗ್ಗೆ ನಾನು ತಳ್ಳಿ ಹಾಕಲ್ಲ.
ಹ್ಮ್. ಹ್ಮ್. ಹಾ.
There is
hmm. Hmm. Hmm.
ನಾನು ತಳ್ಳಿ ಹಾಕಲ್ಲ. ಅಯ್ಯೋ ಇಷ್ಟೊಂದು ಆಗ್ತಾ ಇದೆ, ಒಂದ್ ಸ್ವಲ್ಪ ಸುಮ್ಮನಿರೋಣ.
ಹ್ಮ್. ಹ್ಮ್.
ಬಟ್ ನಮ್ಮಲ್ಲಿ ಈ ಕ್ರಿಕೆಟ್ ಇನ್ನೊಂದು ಮತ್ತೊಂದು ಮಗದೊಂದು ಅನ್ನೋದು ಏನೋ ಒಂದು ಮತ್ತು, ಒಂದು ಉನ್ಮಾದ.
ಹ್ಮ್. ಹ್ಮ್.
ಅದು ನಾನು ಸರಿನೋ ತಪ್ಪೋ ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ.
ಹಾ.
ಲಾಜಿಕಲಿ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ, ಮಾರಲಿ ನಾನು ಮಾತಾಡ್ತಾ ಇಲ್ಲ.
ಹಾ.
ಬಟ್ ಜನ ಬಂದ್ರು, ಜನ ಬರ್ತಾರೆ, it's A democratic setup.
ಹ್ಮ್. ಹಾ.
ಜನ ಬರ್ತಾರೆ, ಜನ ಬರಬಾರ್ದು ಅಂದ್ರೆ ಆಯೋಜನೆ ಯಾಕೆ ಮಾಡ್ಬೇಕಾಗಿತ್ತು?
ಹೌದು ಸರ್.
ಹಾ, ಏನಕ್ಕೆ ಮಾಡ್ಬೇಕಾಗಿತ್ತು?
ಹ್ಮ್. ಹ್ಮ್.
ಜನ ಬರಬಾರ್ದು ಅಂದ್ರೆ ಏನಕ್ಕೆ ಆಯೋಜನೆ ಮಾಡ್ಬೇಕಾಗಿತ್ತು ಅಲ್ವಾ?
ಹೌದು ಸರ್.
ಸೊ ಹಾಗಾಗಿ ಎಲ್ಲ ಮಾತಾಡ್ತಾರ್ರಿ.
ಹ್ಮ್.
But what remains finally is the pain deep inside the heart.
hmm. Sir, ನನಗೆ ಒಂದು ಡೌಟ್ ಇದೆ.
Manoj,
ಏನಂದ್ರೆ, ಈಗ ಕಮಿಷನರ್ನ ಅಮಾನತ್ ಮಾಡಿದ್ರು, ಅಲ್ಲಿರುವಂತ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡಿದ್ರು. ಸೊ ಅಂದ್ರೆ ಈ ಆಯೋಜಕರು ಸರ್ಕಾರನೇ ಅಲ್ವಾ ಸರ್?
ಇಲ್ಲ, ಆಕ್ಚುಲಿ ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿದ್ದು ಇಡೀ ಸರ್ಕಾರ.
ಹ್ಮ್.
ಅರ್ಥ ಆಯ್ತಲ್ಲ?
ಹಾಂ ಸರ್.
ನಿಜವಾಗಿಯೂ ಅವ್ರಿಗೆ ನೈತಿಕತೆ, ಒಂದು ಹೊಣೆಗಾರಿಕೆ, ರೆಸ್ಪಾನ್ಸಿಬಿಲಿಟಿ, ಸತ್ತವ್ರ ಮನೆಗಳ ಕಣ್ಣುಗಳಲ್ಲಿ ರಕ್ತ ರಕ್ತ ಸುರಿತಿದೆ, ಕಣ್ಣೀರು ಮಾತ್ರ ಅಲ್ಲ ಅನ್ನೋದು ಗೊತ್ತಿರುವಂತ ಸರ್ಕಾರ ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಕೂಡ ತಗೊಳ್ಳದೆ ಊರವ್ರ ಮೇಲೆ ಹರಿದಾಡಿ. ನಮ್ಮೂರ್ ಕಡೆ ಒಂದ್ ಗಾದೆ ಹೇಳ್ತಾರೆ, ಬೆನ್ಮೇಲೆ ಹೊಡೆದ್ರೆ ಹಲ್ಲುದ್ರ ಬಿತ್ತು ಅಂತ ಹೇಳ್ತಾರೆ ನಮ್ ಕಡೆ, ಆಯ್ತಾ? ಬೆನ್ಮೇಲೆ ಹೊಡೆದ್ರೆ ಹಲ್ಲುದ್ರ ಬಿತ್ತಂತೆ. ಹಂಗೆ ಬೆನ್ಮೇಲೆ ಏಟ್ ಬಿದ್ದಿದ್ದಕ್ಕೆ ಹಲ್ಲುಗಳನ್ನು ಉದುರಿಸ್ತಾ ಬರ್ತಾ ಇದ್ದಾರೆ ಅವರು. Time is ahead Manoj. ಕಾಲ ನಿರ್ಣಯ ಮಾಡುತ್ತೆ ಸುಮಾರು ವಿಷಯಗಳನ್ನ. ಕರ್ಮ ಅನ್ನೋದು ಒಂದಿರುತ್ತೆ, ಭಗವಂತ ಅವನೊಬ್ಬ ಇದ್ದಾನೆ. ತೀರಾ ಈ ಮಟ್ಟಕ್ಕೆ ಇಳಿಬಾರ್ದ್ರಿ. This is really disgraceful.
sir, ನಿಮ್ಮ ಈ ಓವರ್ ಆಲ್ ಜರ್ನಲಿಸಮ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಇಂಥ ಸರ್ಕಾರನ ನೀವು ನೋಡಿದ್ದೀರಾ sir?
No, this is probably one of the worst, worst, worst administrations. 2013 to 2018 ಇದ್ದಂಥ ಮಾನ್ಯ ಘನತಾಯುತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಇವರೇನಾ, with all due respects to him, ಇವರೇನಾ ಅಂತ ಅನ್ಸ್ಬಿಡುತ್ತೆ ನನ್ಗೆ ಒಂದೊಂದ್ಸಲ, ಇವರೇನಾ ಅಂತ ಅನ್ಸ್ಬಿಡುತ್ತೆ. ಇದೇ 5 ವರ್ಷದ ಆಡಳಿತನ ಕೊಟ್ಟಿದ್ದು ಇದೇ ಮಾನ್ಯ ಮುಖ್ಯಮಂತ್ರಿಗಳ. ನಾನು ಬಹಳ ಕಡೆ ಹೇಳ್ತಾ ಇರ್ತೀನಿ, ಮೆಟಮಾರ್ಫಸಿಸ್ ಅಂತ ಒಂದು ಕತೆ ಹೇಳ್ತಾ ಇರ್ತೀನಿ. ಅಲ್ಲೊಬ್ಬ ಸೇಲ್ಸ್ ಮೆನ್ ಇರ್ತಾನೆ, ಆ ಸೇಲ್ಸ್ ಮ್ಯಾನ್ಗೆ ತುಂಬಾ ಪ್ರೆಷರ್ ಅವನ ಲೈಫಲ್ಲಿ, ಸಿಕ್ಕಾಪಟ್ಟೆ ಪ್ರೆಷರ್ ತಡ್ಕೊಳಕ್ಕಾಗದೆ ಅವನು ಒಂದಿನ ಮನೆಗೆ ಹೋಗ್ತಾನೆ, ಮಲ್ಕೋತಾನೆ.
ಹಾಂ
ಬೆಳಗ್ಗೆ ಎದ್ದು ನೋಡ್ತಾನೆ, ಅವನು ಒಂದು ದೊಡ್ಡ ಗಾತ್ರದ ಇನ್ಸೆಕ್ಟ್ ಆಗ್ಬಿಟ್ಟಿರ್ತಾನೆ. ಇನ್ಸೆಕ್ಟ್ ಯಾಕಂದ್ರೆ ಮೆಟಮಾರ್ಫಸಿಸ್ ಅನ್ನೋದೊಂದು ಕ್ರಿಯೆ ಗೊತ್ತಾ,
ಹಾಂ ಹಾಂ ಸರ್, ಗೊತ್ತು ಸರ್, ಗೊತ್ತು.
It's A ಕ್ರಿಯೆ.
ಹ್ಮ್.
ಅವನು ಇನ್ಸೆಕ್ಟ್ ಆಗ್ಬಿಡ್ತಾನ ಅವನು. ಹಂಗೇನಾದ್ರೂ ಈ ಗೌರ್ಮೆಂಟ್ ಆಗ್ಬಿಟ್ಟಿದ್ಯಾ ಅಂತ ನಂಗೆ ಒಂದೊಂದ್ಸಲ ಅನ್ಸಲ್ಲ. ಅಂದ್ರೆ ಏನೂ ಮಾಡಕ್ಕಾಗ್ದೆ, ಗೊತ್ತಾಗ್ದೆ, ತಡ್ಕೊಳಕ್ಕಾಗ್ದೆ. ಆಮೇಲೆ when I say government, it is system also, please understand. Many people are a part of this system, that is also a government. Let's see Manoj, this is very painful.
okay,
ಮಾತಾಡ್ತಾ ಹೋದಷ್ಟು ನೋವಾಗುತ್ತೆ.
ಹೌದು ಸರ್, ಹೌದು. Thank you sir, VN media ಜೊತೆ ನೀವು ಮಾತಾಡಿದ್ದಕ್ಕೆ ತುಂಬ thank you sir.
Thank you, thank you Manoj, thank you, thank you. ಸತ್ತವರ ಆತ್ಮ ಇದೆಯಲ್ಲ.